ಇಲ್ಲಿ ಖಾತೆಯಾದ ನಂತರ ಒಂದು ರೀತಿಯಾಗಿ ಖ್ಯಾತೆ ಶುರುವಾಗಿದೆ. ಏನಿದು ನ್ಯೂಸ್ ಅಂತ ಹೇಳ್ತೀರಾ? ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಖಾತೆಯಾದ ನಂತರ ಖ್ಯಾತೆ ಶುರುವಾಗಿದೆ. ಮಾರಾಟ ಮಾಡಲಾದ ಜಮೀನಿಗೆ ಇಂದು ತಗಾದೆಯನ್ನ ತೆಗೆಯಲಾಗಿರುವಂಥದ್ದು. ಜಮೀನು ಮಾರಿದ ಮಹಿಳೆಯಿಂದಲೇ ಖ್ಯಾತೆ ಶುರುವಾಗಿದೆ. ಭೂಮಿ ಮಾರಿದ ಬಳಿಕ ಈಗ ಖ್ಯಾತೆಯನ್ನ ತೆಗೆದಿದ್ದಾರೆ ಮೂಲ ಮಾಲೀಕರು. ಭೂಮಿ ಅಳತೆಯನ್ನ ಮಾಡಲು ಅವಕಾಶ ಕೊಡದೆ ಅಡ್ಡಿಪಡಿಸಿದ್ದಾರೆ. ಅಂಜನಮ್ಮ ಎಂಬುವವರಿಂದ ವಾಸುದೇವರಿಗೆ ಮಾರಾಟ ಆಗಿತ್ತು. 3 ವರ್ಷಗಳ ಹಿಂದೆ ಈ ಜಮೀನನ್ನ ಮಾರಾಟ ಮಾಡಲಾಗಿತ್ತು. ಇನ್ನು ವಿವಾದಕ್ಕೀಡಾದ ಸರ್ವೆ ನಂಬರ್ 31/3, 32/2, 34/2, 44/2 ಈ ಭೂಮಿ ಏನಿದೆ ಈಗ ವಿವಾದಕ್ಕೆ ಸಿಲುಕಿದೆ. 2-3 ವರ್ಷಗಳ ನಂತರ ಈಗ ಅಂಜನಮ್ಮ ಖ್ಯಾತಿಯನ್ನ ತೆಗೆದಿರುವಂತದ್ದು. ಒಂದು ರೀತಿಯಾಗಿ ಕಂದಾಯ ಅಧಿಕಾರಿಗಳು ಕಣ್ಣ ಮುಚ್ಚಾಲೆ ಆಟವನ್ನ ಆಡ್ತಾ ಇದ್ದಾರಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ರೈತ ಮತ್ತು ಮಾಲೀಕರ ನಡುವೆ ಜಗಳವನ್ನ ತಂದಿಡ್ತಾ ಇದ್ದಾರೆ, ಆ ರೀತಿಯಾಗಿ ಈಗ ಕಾಣಿಸ್ತಾ ಇದೆ ಮೇಲ್ನೋಟಕ್ಕೆ. chikkaballapurada ಚದಲಪುರ ನಂದಿ ಸೇರಿದಂತಹ ಜಮೀನಿದು. 2-3 ವರ್ಷಗಳ ನಂತರ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವಿವಾದಕ್ಕೆ ಒಂದು ರೀತಿಯಾಗಿ ಖ್ಯಾತಿಯನ್ನ ತೆಗೆಯಲಾಗಿದೆ. ಅಂಜನಮ್ಮ ಎಂಬ ಮಹಿಳೆ ಕಂದಾಯ ಅಧಿಕಾರಿಗಳು ಕೂಡ ಗೊತ್ತಿದ್ದು ಕೂಡಿ ಕಣ್ಣಾಮುಚ್ಚಾಲೆಯನ್ನ ಆಟ ಆಡ್ತಾ ಇದ್ದಾರಾ? ರೈತ ಮತ್ತು ಮಾಲೀಕರ ನಡುವೆ ಜಗಳವನ್ನ ಈ ಕಂದಾಯ ಇಲಾಖೆ ತಂದಿಡ್ತಾ ಇದೆಯಾ? chikkaballapurದಲ್ಲಿ 2-3 ವರ್ಷಗಳ ಹಿಂದೆ ಖರೀದಿ ಮಾಡಿರುವಂತಹ ಜಮೀನಿಗೆ ವಾರಸುದಾರರು ಅಡ್ಡಿಪಡಿಸುತ್ತಾ ಇರುವಂತಹ ಆರೋಪ ಈಗ ಕೇಳಿ ಬಂದಿರುವಂತದ್ದು. ಕಂದಾಯ ಇಲಾಖೆಯಲ್ಲಿ ನಾನಾ ಲೋಪದೋಷಗಳು ಕಂಡು ಬಂದಿದ್ದು, ಕಣ್ಣ ಮುಚ್ಚಾಲೆ ಆಡಿ ರೈತರ ಜಗಳಕ್ಕೆ ಸಾಕ್ಷಿ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಅಂಜನಂಬ ಎಂಬ ಮಹಿಳೆಯು ಸುಮಾರು 2-3 ವರ್ಷಗಳ ಹಿಂದೆ ವಾಸುದೇವ ಎಂಬುವವರಿಗೆ ಮಾರಿರುವಂತಹ ಜಮೀನಿಗೆ ಇಂದು ತಗಾದೆಯನ್ನೇ ಎತ್ತಲಾಗಿದೆ. ಕಟ್ಟುನಿಟ್ಟು ಮಾಡಿಸಲು ಕಂದಾಯ ಇಲಾಖೆ ಸಲ್ಲಿಸಿರುವಂತಹ ಅರ್ಜಿಯ ಪ್ರಕಾರ ಭೂಮಿಯನ್ನ ಅಳತೆ ಮಾಡಲು ಬಿಡ್ತಾ ಇಲ್ಲ ಅಂತ ಈಗ ಆರೋಪ ಕೂಡ ಮಾಡಲಾಗ್ತಾ ಇರುವಂತದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ನಾವು ದೃಶ್ಯದಲ್ಲಿ ಕೂಡ ತೋರಿಸ್ತಾ ಇದೀವಿ ಯಾವ ರೀತಿಯಾಗಿ ಸಮಸ್ಯೆಗಳಾಗ್ತಾ ಇದೆ ಅಂತ. ಈಗ ಇಲ್ಲಿ ಭೂಮಿಯನ್ನ ತಗೊಂಡಿರೋರ್ ತಪ್ಪ ಅಥವಾ ಭೂಮಿಯನ್ನ ಸೇಲ್ ಮಾಡಿರೋರಿಂದ ತಪ್ಪಾಗ್ತಾ ಇದೆಯಾ, ಇಲ್ಲ ಇದ್ರ ಮಧ್ಯದಲ್ಲಿರುವಂತ ಕಂದಾಯ ಇಲಾಖೆಯಿಂದ ತಪ್ಪಾಗ್ತಾ ಇದೆಯಾ? ಒಟ್ನಲ್ಲಿ ಸಮಸ್ಯೆ ಇದೆ ಅಂತ ಅಂದ್ಮೇಲೆ ಯಾರೋ ಒಬ್ರು ತಪ್ಪನ್ನ ಮಾಡಿರ್ಲೇಬೇಕಲ್ಲ.
ಸೊ ಆ ತಪ್ಪನ್ನ ಕಂಡಿಡಿದು ಅವರಿಗೆ ಶಿಕ್ಷೆಯನ್ನ ಕೂಡ ಕೊಡ್ಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ಒಂದು ಬಾರಿ ಜಮೀನನ್ನ ಮಾರಿದ ಮೇಲೆ ಪಾಪ ಅವರಿಗೂ ಕೂಡ ತೊಂದರೆಗಳಿರುತ್ತೆ. ಈಗ 2-3 ವರ್ಷಗಳ ಹಿಂದೆ ಖರೀದಿ ಮಾಡಿರುವ ಜಮೀನಿಗೆ ವಾರಸುದಾರರು ಅಡ್ಡಿಪಡಿಸುತ್ತಿರುವ ಆರೋಪ ಇದೆ. ಕಂದಾಯ ಇಲಾಖೆಯಲ್ಲಿ ನಾನಾ ಲೋಪದೋಷಗಳು ಕೂಡ ಕಂಡು ಬಂದಿದ್ದು ಕಣ್ಣಾ ಮುಚ್ಚಾಲೆಯನ್ನ ಆಡಿ ರೈತರ ಜಗಳಕ್ಕೆ ಸಾಕ್ಷಿ ಆಗ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ರೀತಿಯಾಗಿ ಯಾರಿಂದ ಸಮಸ್ಯೆ ಆಗ್ತಾ ಇದೆ, ಯಾಕೆ ಸಮಸ್ಯೆ ಆಗ್ತಾ ಇದೆ, ಲೋಪದೋಷಗಳು ಎಲ್ಲಿ ಕಂಡು ಬರ್ತಾ ಇದೆ, ಆ ಲೋಪದೋಷಗಳನ್ನ ಹೇಗೆ ಸರಿಪಡಿಸ್ಕೊಳ್ಬೇಕು, ಒಂದು ರೀತಿಯಾಗಿ ಕೂತು ಮಾತಾಡಿ ಜೊತೆಗೆ ನ್ಯಾಯವನ್ನ ಒದಗಿಸ್ಬೇಕಾಗತ್ತೆ ಈ ವಿಚಾರದಲ್ಲಿ. ಇಲ್ಲ ಅಂತ ಅಂದ್ರೆ ಇದು ಅಧಿಕಾರಿಗಳ ಕಣ್ಣಮುಚ್ಚಾಲೆ ಆಟ ಆಗ್ತಾ ಇದೆಯಾ ಅಥವಾ ಮಾರಿರೋರ ಆಟ ಆಗ್ತಾ ಇದೆಯಾ, ತಗೊಂಡಿರೋರ ಆಟ ಆಗ್ತಾ ಇದೆಯಾ ಗೊತ್ತಾಗ್ತಾ ಇಲ್ಲ. ಆದ್ರೆ ಇಲ್ಲಿ ಸಮಸ್ಯೆ ಅಂತೂ ಇರೋದು ಖಂಡಿತ. ಆ ಸಮಸ್ಯೆಗೆ ಈಗ ಒಂದು ಪರಿಹಾರ ಸಿಗ್ಬೇಕಾಗತ್ತೆ. ಅಲ್ಲಿ ಅನ್ಯಾಯ ಆಗಿದೆ, ಅನ್ಯಾಯ ಆಗಿರೋರಿಗೆ ನ್ಯಾಯ ಸಿಗ್ಬೇಕಾಗತ್ತೆ. ಇಲ್ಲಾಂದ್ರೆ ಒಂದು ರೀತಿಯಾಗಿ ಈಗ ರೈತರ ಮಧ್ಯೆ ಜಗಳಗಳಾಗ್ತಾ ಇರುವಂತದ್ದು, ಅವರವರ ವಿರುದ್ಧವೇ ಜಗಳಗಳಾಗಿ ಅವರವರ ಮಧ್ಯೆಯೇ ಜಗಳ ಆಗಿ ಬಹಳ ತೊಂದರೆಗಳು ಕೂಡ ಮುಂದಿನ ದಿನಗಳಲ್ಲಿ ಆಗತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ನೊಂದ ರೈತರಾದಂತಹ ವಾಸುದೇವರಿದ್ದಾರೆ. ಸರ್ ನಮಸ್ತೆ.
ಸರ್ ನಮಸ್ತೆ ಮೇಡಮ್.
ಸರ್, ಈಗ ಏನಾಗ್ತಾ ಇದೆ? ಈಗ ನೀವು ಜಮೀನನ್ನ ಖರೀದಿ ಮಾಡಿದೀರಾ, ಸೊ ಈಗ ಏನ್ ಪ್ರಾಬ್ಲಮ್ ಆಗಿದೆ ಅಂತ?
2012ರಲ್ಲಿ ಆ ಜಮೀನನ್ನ ಖರೀದಿ ಮಾಡಿದ್ದೀವಿ ಆಂಜನೇಯಮ್ಮನ ಕಡೆಯಿಂದ. ಈಗ ಆಂಜನೇಯಮ್ಮನ ಕಡೆಯಿಂದ ಖರೀದಿ ಮಾಡಿ ಇಲ್ಲಿ ಕೋರ್ಟ್ಗಳೆಲ್ಲ ಮುಗಿದು ಹೈಕೋರ್ಟ್ ಅಲ್ಲಿ ಎಲ್ಲ ಕ್ಲೋಸ್ ಆಗಿ ಮತ್ತೆ ನಾವು ಕಾಂಪೌಂಡ್ ಹಾಕೊಡೋದಕ್ಕೆ ಅಂತ ರಕ್ಷಣೆ ತಗೊಂಬಂದಿದ್ದೀವಿ. ಈ ಕಾಂಪೌಂಡ್ ಹಾಕೋಕ್ ರಕ್ಷಣೆ ಕೊಡಿ ಅಂತ ಡೈರೆಕ್ಟ್ ಆಗಿ ಪೊಲೀಸ್ನವರು ಹೇಳಿದ್ದಾರೆ. ಇದು ಹೈಕೋರ್ಟ್ ಹೇಳಿದೆ ರಕ್ಷಣೆ ಕೊಡಿ ಅಂತ. ಪೊಲೀಸ್ನವ್ರು ಏನ್ ಹೇಳ್ತಾರೆ, ನಿಮ್ಗೆ ರಕ್ಷಣೆ ಕೊಡಲ್ಲ ನಾವು ಅಂತಾರೆ.
ಹಾ.
ಹಂಗಾಗ್ಬಿಟ್ಟು ಪೊಲೀಸ್ನವರು ಕೆಲವು ಅಧಿಕಾರಿಗಳು ಅವರಲ್ಲಿ ಶಾಮೀಲಾಗಿ ದೌರ್ಜನ್ಯ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ. ಈಗ ಬೇರೆ ಏನಾದ್ರು ಕೇಳಿದ್ರೆ 5 ಲಕ್ಷ ದುಡ್ಡು ಕೊಟ್ರೆ ನಾನು ಹಾಕೊಡ್ತೀನಿ ಅಂತಾರೆ.
ಓ, ಲಂಚ.
ಲಂಚ.
ಓಕೆ, ಈಗ ಇದನ್ನ ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಸರಿ, ನಿನ್ನೆ ತಗೊಂಬಂದ್ವಿ ಮೇಡಮ್, ನಿನ್ನೆ ತಗೊಂಬಂದ್ವಿ.
ಓಕೆ, ಏನ್ ಹೇಳ್ತಿದ್ದಾರೆ ಅವರು?
ಇಲ್ಲ, ನಿನ್ನೆ ಕಳ್ಸ್ಕೊಟ್ರು.
ಹ್ಮ್
ನಿನ್ನೆನೂ ಆಗ್ಲಿಲ್ಲ, ಕೆಲಸ ಆಗ್ಲಿಲ್ಲ. ಅವರು ಫೈನಲ್ಗೆ 4 ಲಕ್ಷಕ್ಕೆ ಬಂದ್ರು. ನಾನು 1 ರೂಪಾಯಿ ಕೊಡೋದಿಲ್ಲ, ಮಾಡ್ಕೊಡಿ ಅಂತಂದ್ರೆ ಮಾಡ್ಕೊಡಕ್ ಅವ್ರು ರೆಡಿ ಇಲ್ಲ.
ಹ್ಮ್ ಹ್ಮ್
ಆದ್ರೆ ಎಲ್ಲಾ ಅಧಿಕಾರಿಗಳು, ಕೆಲವು ಅಧಿಕಾರಿಗಳು.
ಓಕೆ,
ಮೇಡಮ್.
ಈಗ ಸರ್, ಈಗ ಸಮಸ್ಯೆ, ಈಗ ನೀವು ಅದನ್ನ ಜಮೀನನ್ನ ತಗೊಳ್ಳುವಂತಹ ಅಂದ್ರೆ ಖರೀದಿ ಮಾಡುವಂತಹ ಸಂದರ್ಭದಲ್ಲಿ ಏನ್ ಪ್ರಾಬ್ಲಮ್ ಆಗಿತ್ತು? ಡಾಕ್ಯುಮೆಂಟ್ ಪ್ರಾಬ್ಲಮ್ ಆಗಿದ್ಯಾ, ಇಲ್ಲ ಅಂತಂದ್ರೆ ಈಗ ಬಂದು ಯಾಕೆ ಅವರು ತಕರಾರನ್ನ ಎತ್ತಿದ್ದಾರೆ?
ಮೇಡಮ್, ನಾನು ಯಾರ ಹತ್ರ ಖರೀದಿ ಮಾಡಿದ್ದೀನಿ, ಅವ್ರ ನಾವು ಖರೀದಿ ಮಾಡಿರೋರು ಅವ್ರ ಚಿಗಮ್ಮ ಯಾರು ಈ ನಮ್ಮ ತರ ಯಾರು ಮಾಡ್ತಾ ಇದ್ದಾರೆ ಅವ್ರ ಚಿಗಮ್ಮ ಅವರು.
ಹ್ಮ್ ಹ್ಮ್
ಅವ್ರಿಗೆ 83ರಲ್ಲಿ ಅವರು ಕೋರ್ಟ್ಗೆ ಹೋಗಿ 94ರಲ್ಲಿ ಅವ್ರ ಡಿಗ್ರಿ ಆಗಿ, ಡಿಗ್ರಿ ಮೇಲೆ ಅವ್ರಿಗೆ ಏನು ಡಿಗ್ರಿ ಆಗಿತ್ತು ಅವ್ರ ಇಸೆ ನಾನು ತಗೊಂಡಿರೋದು, ಮೂರನೇ ಒಂದು ಇಸೆನ.
ಹ್ಮ್
ಆಂಜನಮ್ಮನ ಕಡೆಯಿಂದ.
ಓಕೆ.
ಆಮೇಲೆ ಅದಾದ್ಮೇಲೆ ಎಲ್ಲ ಕೇಸ್ಗಳು ಹಾಕಿದ್ರು, ಕೇಸ್ಗಳೆಲ್ಲ ನಮ್ಮ ಪರವಾಗಿ ಆಯ್ತು.
ಹ್ಮ್
ಈಗ ಮತ್ತೆ ನಮ್ಮ ಜಮೀನು ನಾವು ಬಿಡೋದಿಲ್ಲ, ನಾವು ಕೊಡೋದಿಲ್ಲ ನಿಮಗೆ ಅಂತ ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಕೆಲವು ಪೊಲೀಸ್ ಅಧಿಕಾರಿಗಳು ಅವ್ರಿಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ.
ಹ್ಮ್
ಪೊಲೀಸರು ದುಡ್ಡು ಕೇಳ್ತಾರೆ, 5 ಲಕ್ಷ ದುಡ್ಡು ಕೇಳ್ತಾರೆ.
ನಿಮ್ಮ ಪರಾಗಿ ಮಾಡ್ಕೊಡ್ಲಿಕ್ಕೆ.
ಹೌದು
ಓಕೆ, ಈಗ ಮುಂದಿನ ಈಗ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಸರ್? ಈಗ ಮುಂದಿನ ದಿನಗಳಲ್ಲಿ ಪೊಲೀಸ್ ರಕ್ಷಣೆ ಕೊಡ್ಬೇಕಾಗಿರೋರೇ ಈ ರೀತಿಯಾಗಿ ಲಂಚ ಕೇಳ್ತಾ ಇದ್ದಾರೆ ಅಂತ ಅಂದ ಮೇಲೆ ಇದನ್ನ ನೀವು ಈಗ ಮುಂದಿನ ದಿನಗಳಲ್ಲಿ ಯಾವ ರೀತಿ ತಗೊಂಡು ಹೋಗ್ಬೇಕು ಅನ್ಕೊಂಡಿದ್ದೀರಾ?
ಮೇಡಮ್. ಮೇಡಮ್, ನಾನು 3 ತಿಂಗಳೊಳಗೆ ಮಾಡ್ಕೊಡ್ಬೇಕು ಅಂತ ಹೈಕೋರ್ಟ್ ಡೈರೆಕ್ಷನ್ ಇದೆ. 3 ತಿಂಗಳು ನಾಳೆ 18ನೇ ತಾರೀಕಿಗೆ 3 ತಿಂಗಳು ಮುಗಿದೋಗುತ್ತೆ.
ಹ್ಮ್
ಆಮೇಲೆ ನಾವು ಹೈಕೋರ್ಟ್ ಅಲ್ಲೇನೆ ಮತ್ತೆ ನಮಗೆ ಕಂಟೆಂಪ್ಟ್ ಗಿಂಟೆಂಪ್ಟ್ ಹಾಕಿ ನಮ್ಗೆ ರಕ್ಷಣೆ ಕೊಡಕ್ಕೆ ಒಮ್ಮೆ ಜಡ್ಜ್ ಸಾಹೇಬ್ಗಳನ್ನೇ ಕೇಳಿದ್ವಿ ಮೇಡಮ್ ಅವರೇ.
ಓಕೆ ಸರ್, ಈಗ ನೀವು ರಕ್ಷಣೆ ಕೊಡ್ಬೇಕು ಅಂತ ಕೇಳ್ತಾ ಇದ್ದೀರಲ್ಲ, ಸೊ ಯಾಕೆ ಆ ಕಡೆಯಿಂದ ಏನಾದ್ರೂ ಬೆದರಿಕೆಗಳು ಬರ್ತಾ ಇದೆಯಾ ನಿಮ್ಗೆ?
ಹೌದು ಮೇಡಮ್ ಅವರೇ, ಪೊಲೀಸ್ ಅವರಿಂದನೂ ಬೆದರಿಕೆಗಳು, ನಮ್ಗೆ ಆಪೋಸಿಟ್ ಕಡೆಯಿಂದನೂ ಬೆದರಿಕೆಗಳು. ಅಂದ್ರೆ ಅವ್ರು ಫೋನ್ ಮಾಡಿ ಬೆದರಿಕೆ ಆಗ್ತಾ ಇಲ್ಲ ನಮ್ಮ ಆಪೋಸಿಟ್ನವರು.
ಓಕೆ. ಹಾ. ಹ್ಮ್.
ಅಲ್ಲಿಗೆ ಬಂದ್ರೆ ಸಾಯಿಸ್ತೀವಿ ಅಂತಾರೆ, ಹೊಡಿತೀವಿ, ಜಮೀನ್ ಹತ್ರ ಬಂದ್ರೆ ಹೊಡಿತೀವಿ ಬಡಿತೀವಿ ಅಂತಾರೆ.
ಅಂದ್ರೆ ಜಮೀನ್ ಹತ್ರ ಬಂದ್ರೆ. ಓಕೆ, ಪೊಲೀಸರು?
ಪೊಲೀಸರು ಬಾ ನೀನು ಸಾಹೇಬರು ಕರೀತಾ ಇದಾರೆ ಬಾ ಅಂತ ಪೊಲೀಸ್ನವ್ರ ಕಡೆಯಿಂದ ಫೋನ್ ಮಾಡಿಸೋದು, ಇಲ್ಲ ಮನೆ ಹತ್ರ ಬಂದು ಕರೆಯೋದು, ಪೊಲೀಸ್ ಸಾಹೇಬರು ಕರೀತಾ ಇದ್ದಾರೆ ಇದನ್ನೆಲ್ಲ ವಾಪಸ್ ತಗೋ, ನಮಗೆ ಇಷ್ಟು ಕೊಟ್ಬಿಟ್ಟು ನಾವು ಕ್ಲಿಯರ್ ಮಾಡಿಸ್ಕೊಡ್ತೀವಿ ಅಂತ ಹೇಳೋದು
ಹ್ಮ್ ಹ್ಮ್. ಸೊ ಇದು ಬಹಳ ಈಗ ಅಲ್ಲಿರುವಂತಹ ನಿಮ್ಮ ಫ್ಯಾಮಿಲಿಗೂ ಕೂಡ ಇದು ಬಹಳ ತೊಂದರೆ ಆಗ್ತಾ ಇದೆ.
ಮಾಡ್ತಾ ಇದ್ದಾರೆ ಮೇಡಮ್. ಬಹಳ ತೊಂದರೆ ಅಲ್ಲ ಮೇಡಮ್ ಅಂದ್ರೆ, ನಮ್ಗೆ ಏನಾದ್ರೂ ಇದ್ದೀವ ಅನ್ಸ್ಬಿಟ್ಟಿದೆ ನನಗೆ.
ಹ್ಮ್.
ನಮ್ಗೆ ಈ ಜಮೀನ್ ಏನಾದ್ರೂ ತಗೊಂಡು ಹೋಗಿ ಇದರಿಂದ ಏನಾದ್ರೂ ಇದ್ದೀವೋ, ನಮ್ಗೆ ಈ ಹಿಂಸೆ ಬೇಡ ಅನ್ಸ್ಬಿಟ್ಟಿದೆ.
ಓಕೆ ಸರ್, ಈಗ ವಾಪಸ್ ನಾವು ಬಿಟ್ಕೊಡಲ್ಲ ಅಂತ ಅಂದ್ರೆ ಈಗ ನೀವು ಆ ಜಮೀನನ್ನ ಖರೀದಿ ಮಾಡುವ ಸಂದರ್ಭದಲ್ಲಿ ಇಷ್ಟು ಅಮೌಂಟ್ ಅಂತ ಕೊಟ್ಟಿದ್ದೀರಾ, ನೀವು ಖರೀದಿ ಮಾಡ್ಕೊಂಡಿದ್ದೀರಾ, ನಿಮ್ಮ ಹತ್ರ ಅಲ್ವಾ, ಎಲ್ಲಾನು ನಿಮ್ಮ ಹತ್ರ ಇದೆ.
ಒಂದು ಹೌದು ಮೇಡಮ್ ಕೊಟ್ಟಿದ್ದೀವಿ ಮೇಡಮ್ ಅವರೇ,
ಏಕಾಏಕಿ
ಎಲ್ಲ ದಾಖಲೆ ಇದೆ.
ಬಂದು ಅವರು ನಿಮ್ಮನ್ನ ಈ ರೀತಿ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಈಗ ಅವ್ರವ್ರಲ್ಲಿ ಅದೊಂದು ಗೊಂದಲ ಸೃಷ್ಟಿ ಆಗಿದ್ಯಾ ಅಂತ, ಇಲ್ಲ ಒಬ್ರಿಗೆ ಗೊತ್ತಿಲ್ಲದೆ ಇನ್ನೊಬ್ರು ಏನಾದ್ರೂ ಸೇಲ್ ಮಾಡಿದಾರಾ ಅಂತ?
ಇಲ್ಲ ಇಲ್ಲ ಮೇಡಮ್, ಅದೇನೂ ಇಲ್ಲ.
ಹ್ಮ್.
ಕೋರ್ಟ್ ಏನ್ ಡಿಗ್ರಿ ಆಗಿದೆ, ಆ ಡಿಗ್ರಿ ಪ್ರಕಾರ ನಮ್ಗೆ ಸೇಲ್ ಮಾಡಿದ್ದಾರೆ.
ಹಾ.
ಆಯಮ್ಮ ಈಗಲೇ ಈಗ ಒಂದು 6 ತಿಂಗಳು ಹಿಂದ್ಗಡೆ ತೀರ್ಕೊಂಡ್ರು. ನಮ್ಗೆ 2012ರಲ್ಲಿ ನಮ್ಗೆ ಸೇಲ್ ಮಾಡಿರೋದು ಅಮ್ಮ, ಒಬ್ಬ ಬಿಡೋ ಪಾಪ.
ಹ್ಮ್ ಹ್ಮ್. ಓಕೆ.
ಆಯಮ್ಮ ನಮ್ಗೆ ಸೇಲ್ ಮಾಡಿರೋದು. ಆಯಮ್ಮಗೆ ಡಿಗ್ರಿ ಆಗಿದ್ದ ಡಿಗ್ರಿ ಆಯಮ್ಮನ ಇಸೇನ ಮೂರನೇ ಒಂದು ಇಸೆ ಅವ್ರು ಯಾರಿದ್ದಾರೆ ಅವ್ರ ಮೂರನೇ ಒಂದು ಇಸೆ ಆಯಮ್ಮನಿಗೆ ಏನು ಕೋರ್ಟ್ ಅಲ್ಲಿ ಆಗಿತ್ತು ಆ ಇಸೆ ನಮ್ಗೆ ಸೇಲ್ ಮಾಡಿದ್ದಾರೆ.
ಹ್ಮ್
ಅವ್ರ ಮೇಲೆ ಹಂಗೆ ಬೆದರಿಕೆ ಹಾಕಿ ಅವ್ರನ್ನ ಇದ್ ಮಾಡದೆ ತೊಂದರೆ ಕೊಟ್ಟು ಅವ್ರಿಗೆಲ್ಲ ಇದ್ ಮಾಡಿ ಅವ್ರು ನಮ್ಗೆ ಸೇಲ್ ಮಾಡಿದ್ರು. ಈಗ ನಮಗೂ ಅದು ಸೇಮ್ ತೊಂದರೆ ಕೊಡ್ತಾ ಇದ್ದಾರೆ ಮೇಡಮ್.
ಹ್ಮ್ ಹ್ಮ್. ಓಕೆ ಓಕೆ ಸರ್, ಈಗ ಇದನ್ನ ನೀವೀಗ ಕೋರ್ಟ್ ಹಾ
ಅಂದ್ರೆ ಇವ್ರಿಗೆ ಹಿಂದ್ಗಡೆ ಬಲಾಢ್ಯರು, ಒಳ್ಳೊಳ್ಳೆ ಉದ್ಯಮಿಗಳು ಮತ್ತೆ ರಾಜಕಾರಣಿಗಳು ಇವ್ರ ಹಿಂದ್ಗಡೆ ಇದ್ದಾರೆ ನಮ್ಮ ಆಪೋಸಿಟ್ ಪಾರ್ಟಿ ಅವರ ಪರವಾಗಿ ಸಪೋರ್ಟಿಂಗ್ ಆಗಿ.
ಹಾ
ಬಟ್ ಅದ್ರ ಜೊತೆಗೆ ಪೊಲೀಸ್ನವ್ರ ಸಪೋರ್ಟ್.
ಹ್ಮ್. ಅದೇ ಈಗ ನೀವು ಇದನ್ನ ಕೋರ್ಟ್ ಮುಖಾಂತರನೇ ಬಗೆಹರಿಸ್ಕೊಳ್ಬೇಕೀಗ ಸದ್ಯಕ್ಕೆ,
ಹೌದು ಮೇಡಮ್ ಅವರೇ, ಹೌದು ಮೇಡಮ್ ಅವರೇ,
ಏಕೆ ಅಂತಂದ್ರೆ ಸ್ಥಳೀಯವಾಗಿ ಯಾರು ನಿಮಗೆ ಸಪೋರ್ಟ್ ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ ಮೇಡಮ್ ಅವರೇ.
ಓಕೆ ಓಕೆ ಸರ್, ಖಂಡಿತ ಸರ್, ನಿಮ್ಮ ಏನು ಅನ್ಯಾಯ ಆಗಿದೆ ಅದು ಖಂಡಿತ ನಿಮ್ಗೂ ಸಿಗ್ಲಿ, ನಾವು ಕೂಡ ಇದು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ ಸರ್. ಧನ್ಯವಾದ ಇಷ್ಟೊತ್ತು ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
ನಮಸ್ಕಾರ ಮೇಡಮ್.
ಇನ್ನು ಯಾರು ಆ ನೊಂದ ರೈತರಿದ್ದಾರೆ, ಅವ್ರು ಹೇಳೋದನ್ನ ಸ್ಪಷ್ಟವಾಗಿ ಕೇಳಿಸ್ಕೊಂಡ್ರೆ, ಅನ್ಯಾಯ ಆಗಿದೆ ಅಂದಾಗ ನಾವು ಯಾರ ಹತ್ರ ನ್ಯಾಯ ಕೇಳಕ್ ಹೋಗ್ತೀವಿ, ನಮ್ಗೆಲ್ಲೋ ಒಂದು ನ್ಯಾಯ ಸಿಗುತ್ತೆ ಅನ್ನೋ ಒಂದು ಭರವಸೆ ಇರುತ್ತಲ್ಲ, ಅಲ್ಲಿ ಹೋಗಿ ನಾವು ನ್ಯಾಯವನ್ನ ಕೇಳ್ತೀವಿ. ಎಕ್ಸಾಂಪಲ್ ಅಧಿಕಾರಿಗಳಿರ್ಬೋದು, ಪೊಲೀಸ್ ಇರ್ಬೋದು. ಆದ್ರೆ ಇಲ್ಲಿ ಪೊಲೀಸರೇ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಪೊಲೀಸರೇ ಕುಮ್ಮಕ್ಕನ್ನ ಕೊಡ್ತಾ ಇದ್ದಾರೆ, ನಮ್ಗೆ ಬೆದರಿಕೆಗಳನ್ನ ಹಾಕ್ತಾ ಇದ್ದಾರೆ, ಲಂಚ ಕೇಳ್ತಾ ಇದ್ದಾರೆ, 5 ಲಕ್ಷ ಲಂಚನ್ನ ಕೇಳ್ತಾ ಇದ್ದಾರೆ ರಾಜರೋಷವಾಗಿ, 4 ಲಕ್ಷ ಫೈನಲ್ ಮಾಡ್ತಾರೆ ಅಂತ ಅಂದ್ರೆ ಏನ್ ಪೊಲೀಸ್ ವ್ಯವಸ್ಥೆ ಎಲ್ಲಿ ಹೋಗ್ತಾ ಇದೆ? ಪೊಲೀಸರು ಏನ್ ಮಾಡ್ತಾ ಇದ್ದಾರೆ? ಅವ್ರು ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದಾರೆ, ಮೇಡಮ್ ಇಷ್ಟೇ ಕೇಳ್ತಿದ್ದಾರೆ ನಮ್ಮ ಹತ್ರ, ನಾನು 1 ರೂಪಾಯಿ ಕೊಡಲ್ಲ ಅಂತ ಹೇಳಿದಕ್ಕೆ ಅವರು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ನನಗೆ ಬೆದರಿಕೆ ಆಗ್ತಾ ಇದ್ದಾರೆ, ನನ್ನ ಫ್ಯಾಮಿಲಿಗೆ ಬಹಳ ತೊಂದರೆಗಳಾಗ್ತಾ ಇದೆ, ನಾನು ಏನ್ ಮಾಡ್ಬೇಕು ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇರುವಂತದ್ದು ವಾಸುದೇವ್. ನಾವೀಗ ಆಲ್ರೆಡಿ ಕೋರ್ಟಿಂದ ನಮ್ಗೆ ರಕ್ಷಣೆ ಕೊಡ್ಬೇಕು ಅಂತ ಆದೇಶ ಇದೆ, ಆದ್ರೆ ನಾವು ರಕ್ಷಣೆ ಕೊಡಲ್ಲ ಅಂತ ಸ್ಥಳೀಯ ಪೊಲೀಸರು ಹೇಳ್ತಾರೆ. ಯಾಕೆಂದ್ರೆ ಅವರ ಪರವಾಗಿದ್ದಾರೆ ಪೊಲೀಸರು, ನಮಗೆ ಯಾವುದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇಲ್ಲ. ಈಗ 18ನೇ ತಾರೀಕೆ 3 ತಿಂಗಳ ಅವಧಿ ಮುಕ್ತಾಯ ಆಗುತ್ತೆ, ಮತ್ತೆ ನಾವು ಕೋರ್ಟ್ಗೆ ಹೋಗಬೇಕು ಅನ್ನೋ ಒಂದು ಮಾತನ್ನ ಕೂಡ ಹೇಳಿದ್ರು. ಖಂಡಿತವಾಗಿಯೂ ಯಾರಿಗ ಅನ್ಯಾಯವಾಗಿದೆ ಇಲ್ಲಿ ಅವರಿಗೆ ನ್ಯಾಯ ಸಿಗಬೇಕು. ಅದನ್ನ ಪೊಲೀಸರಿರ್ಬೋದು, ಅಧಿಕಾರಿಗಳಿರ್ಬೋದು, ಯಾರಿದ್ದಾರೆ ಅದಕ್ಕೆ ನ್ಯಾಯ ಕೊಡಿಸ್ಬೇಕು. ನೀವು ಪೊಲೀಸರು ಇಷ್ಟೊಂದು ಬೇಜವಾಬ್ದಾರಿತನದಿಂದ ರಾಜಾರೋಷವಾಗಿ ಲಂಚ ಕೇಳ್ತೀರಾ ಅಂದ್ರೆ ಸರ್ಕಾರದವ್ರು ನಿಮಗೆ ಯಾಕೆ ದುಡ್ಡು ಕೊಡ್ಬೇಕು, ಯಾಕೆ ಸಂಬಳ ಕೊಡ್ಬೇಕು? ಲಂಚಕ್ಕೋಸ್ಕರ ಬದುಕೋದಾದ್ರೆ ನಿಮಗ್ ಪೊಲೀಸ್ ಅನ್ನೋ ಒಂದು ಬ್ಯಾಡ್ಜ್ ಬೇಕು, ನೀವು ಪೊಲೀಸ್ ಅನ್ನೋ ಅಧಿಕಾರದಲ್ಲಿ ಯಾಕೆ ಇರ್ಬೇಕು? ಬೇರೆ ಯಾವ್ದಾದ್ರು ಕೆಲಸ ಮಾಡಿ, ಅದನ್ನ ಬಿಟ್ಟು ನೀವು ಪೊಲೀಸ್ ಅಂತ ಯಾವತ್ತೂನು ನಾವು ಆರಕ್ಷಕರನ್ನ ರಕ್ಷಕರಾಗಿ ನೋಡ್ತೀವಿ. ಆದ್ರೆ ನೀವೇ ಇಲ್ಲಿ ಸುಲಿಗೆ ಮಾಡ್ಲಿಕ್ಕೆ ನಿಂತು ಬಿಟ್ರೆ ಪಾಪ ಏನ್ ಮಾಡ್ತಾರೆ ಬಡ ರೈತರು? ಎಲ್ಲಿಂದ ತರ್ತಾರೆ 4 ಲಕ್ಷ 5 ಲಕ್ಷನ? ಇಷ್ಟೊಂದು ರೈತರ ಹತ್ರ ನೀವು ಇಷ್ಟೊಂದು ರಾಜಾರೋಷವಾಗಿ ಲಂಚಗಳನ್ನ ಕೇಳ್ತಿದ್ದೀರಾ ಅಂತ ಅಂದ್ರೆ ಪೊಲೀಸ್ ವ್ಯವಸ್ಥೆ ಎಲ್ಲಿಗೆ ಹೋಗ್ತಾ ಇದೆ? ಏನ್ ಆಟ ಆಡ್ತಾ ಇದ್ದೀರಾ? ಲಂಚ ಕೇಳೋದು ತಪ್ಪು, ಬೇರೆಯವ್ರ ಲಂಚ ತಗೊಂಡಾಗ ಹೋಗಿ ನೀವ್ ಹಿಡಿತೀರಾ, ಈಗ ನೀವೇ ಲಂಚ ತಗೊಳ್ತಾ ಇದ್ದೀರಾ. ಯಾರ್ ಪ್ರಶ್ನೆ ಮಾಡ್ಬೇಕು ನಿಮ್ಮನ್ನ? ಮೇಲಧಿಕಾರಿಗಳ ಗಮನಕ್ಕೆ ತರಬೇಕು, ಮೇಲಧಿಕಾರಿಗಳಿಂದ ನಿಮಗೊಂದು ಕ್ರಮಗಳನ್ನ ಕೈಗೊಳ್ಬೇಕಾಗತ್ತೆ. ಆದ್ರೆ ಇಲ್ಲಿ ಎಲ್ಲಾ ಅಧಿಕಾರಿಗಳು ಎಲ್ಲಾ ಪೊಲೀಸರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಯಾರು ಈ ರೀತಿಯಾಗಿ ಅವರು ವಾಸುದೇವ್ ಅವ್ರ ಹತ್ರ ಲಂಚ ಕೇಳಿದ್ದಾರೆ, ಅವ್ರ ಹತ್ರ ಆರೋಪ ಮಾಡಿದ್ದಾರೆ, ಸೊ ಅದು ಸತ್ಯವಾಗಿದ್ರೆ ದಯವಿಟ್ಟು ಆ ರೀತಿಯಾಗಿ ಯಾರು ಲಂಚ ಕೇಳಿದ್ದಾರೆ ಅವ್ರ ವಿರುದ್ಧ ಕೂಡ ಕ್ರಮಗಳನ್ನ ಕೈಗೊಳ್ಬೇಕು, ಇಲ್ಲಾಂದ್ರೆ ಬಹಳಷ್ಟು ತೊಂದರೆಗಳಾಗುತ್ತೆ.
ಆಂಜನಮ್ಮ ಅನ್ನೋರು ಇವರು ಯಾರು ನಮ್ಗೆ ತೊಂದರೆ ಮಾಡ್ತಾ ಇದ್ದಾರೆ ಅವ್ರ ಚಿಗಮ್ಮ ಅವರು. ಅವ್ರಿಗೆ 83ರಲ್ಲಿ ಕೇಸ್ ಹಾಕಿ 94ಕ್ಕೂ ಎಲ್ಲಾ ಕೇಸ್ಗಳು ನಡೆದು ಅವಾಗ ಇಲ್ಲಿ ಡಿಸ್ಟಿಕ್ ಕೋರ್ಟ್ ಇಲ್ಲೆಲ್ಲ ಕೋಲಾರದಲ್ಲಿ ಡಿಸ್ಟಿಕ್ ಕೋರ್ಟ್ ಇತ್ತು. ಡಿಸ್ಟಿಕ್ ಕೋರ್ಟ್ ಮುಗಿದ ಮೇಲೆ ಹೈಕೋರ್ಟ್ಗೆ ಹೋಗಿ ಹೈಕೋರ್ಟಲ್ಲೇ ನಮಗೆ FDP ಆಗಿ ಇಲ್ಲಿ ಅಲ್ಲಿ ಆರ್ಡರ್ ಮಾಡಿದ್ದಾರೆ. FDP ಆಗಿ ಅದು ನಾವು ಖರೀದಿ ಮಾಡಿದ್ದೀವಿ. ನಾವು 12ರಲ್ಲಿ ಖರೀದಿ ಮಾಡಿದ್ದು. ಇದುವರೆಗೂ ನಮ್ಮ ಮೇಲೇನೂ ಕೇಸ್ಗಳು ಹಾಕೊಂಡು ಇದುವರೆಗೂ ಬಂತು.
ಆಮೇಲೆ ಈಗ ಹೈಕೋರ್ಟ್ ಅಲ್ಲಿ ಹಾಕೊಂಡು ಹೈಕೋರ್ಟ್ ಅಲ್ಲಿ ಆರ್ಡರ್ ತಗೊಂಬಂದಿದ್ವಿ. ಹದ್ಬಸ್ತ್ ಮಾಡೋಕ್ಕೂ ಆರ್ಡರ್ ಮಾಡಿಸಿ ಹದ್ಬಸ್ತ್ ಮಾಡಿಸಿದ್ವಿ, ದುರಸ್ತಿ ಮಾಡಿಸೋದಕ್ಕೆ. ಈಗ ಹದ್ಬಸ್ತ್ ಮಾಡಿಸೋದಕ್ಕೂ ತೊಂದರೆ ಕೊಡ್ತಾ ಇದ್ದಾರೆ. ಹೈಕೋರ್ಟ್ ಆರ್ಡರ್ ಇದೆ, ಆರ್ಡರ್ ಇದ್ರು ಅವ್ರು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ.
ಇವ್ರು ಯಾವ ಊರ್ನವ್ರು ಸರ್?
ಚಿತ್ಲಪುರದವರು, ಚಿತ್ಲಪುರ ಪ್ಲಸ್ ಪತ್ನೂರದವರು.
ಚಂದ್ರಪುರ. ಅಂದ್ರೆ ಇವ್ರಿಗೆ ಇದ್ರಲ್ಲೇನ್ ಭಾಗ ಹೋಗ್ಬೇಕು ಅಂತ?
ಭಾಗ ಇವರೆಲ್ಲ ಒಂದು ಕುಟುಂಬದವರು. ಆಂಜನಮ್ಮ, ಜಗದೀಶು, ಲಿಂಗಾರೆಡ್ಡಿ, ಮಹಾದೇವ್ ಇವರೆಲ್ಲ ಒಂದು ಕುಟುಂಬದವರು. ಇವ್ರ ಕುಟುಂಬ ಗೌಣ ಕುಟುಂಬ ಜಾಸ್ತಿ ಇದೆ. ಈಗ ನಾವು ಬೇರೆ ಊರಿಂದ ಇಲ್ಲಿ ಬಂದ್ರೆ ದೌರ್ಜನ್ಯ ಮಾಡ್ತಾರೆ.
ಯಾಕೆ, ಏನಕ್ಕೋಸ್ಕರ ದೌರ್ಜನ್ಯ?
ನಮಗ್ ಬೇಕು ಜಮೀನು, ನಮ್ಗ್ ಕೊಡ್ರಿ, ನಮ್ಗ್ ಕೊಟ್ಬಿಡ್ರಿ, ನಮ್ಗ್ ಬಿಟ್ಟು ಅಲ್ಲ ದುಡ್ಡು ಕೊಟ್ಟೋಗ್ರಿ ನೀವು, ಖರೀದಿ ಕೊಟ್ಟೋಗಿ
ದುಡ್ಡು ಖರೀದಿಗೆ, ಖರೀದಿಗೆ ಕೊಟ್ಟೋಗಿ ಅಂತ, ಖರೀದಿಗೆ ಕೊಟ್ಟೋಗಿ ಅಂತ ನಿಮ್ ಮೇಲೆ ವಿನಾಕಾರಣ ತೊಂದರೆ ಕೊಡ್ತಾ ಇರ್ತಾರೆ.
ತೊಂದರೆ ಕೊಡ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇದ್ದಾರೆ.
ನೀವು ಖರೀದಿಗೆ ಕೊಡಕ್ಕೆ ಇಷ್ಟ ಇಲ್ಲ.
ನಮ್ಗೆ ಖರೀದಿ ಕೊಡಕ್ ನಮ್ಗೆ ಇಷ್ಟ ಇಲ್ಲ.
ಯಾಕಂದ್ರೆ ನೀವು ರೈತರ?
ನಾವು ರೈತರು ಸರ್, ನಾವು ರೈತರು.
ಓಕೆ.
ನಮ್ದು ದ್ರಾಕ್ಷಿ ತೋಟ ಎಲ್ಲ ಇದೆ. ನಾವ್ ಅದ್ರಲ್ಲಿ ಒಂದ್ ಸ್ವಲ್ಪ ಕಾಸು ಉಳಿದಿದ್ದನ್ನ ನಾವು ಇಲ್ಲಿ ಖರೀದಿ ಮಾಡಿದ್ದೀವಿ. ಈಗ ಅವರು ಅದನ್ನ ನಮಗ್ ಕೊಟ್ಬಿಡಿ ನೀವು ಅಂತ ನಮ್ಮ ಮೇಲೆ ಗಲಾಟೆ ಮಾಡ್ತಾರೆ.
ಯಾರು ಗಲಾಟೆ ಮಾಡ್ತಿರೋದು? ಯಾರು
ಇದು ಜಗದೀಶು, ಮಹಾದೇವು, ರಮೇಶು, ಕೃಷ್ಣಪ್ಪ, ಲಿಂಗಾರೆಡ್ಡಿ ಅವ್ರ ಕುಟುಂಬದವರು.
ಸರ್? ಪೊಲೀಸ್ ಕಂಪ್ಲೇಂಟ್ ಏನು ಕೊಟ್ಟಿದ್ದೀರಾ?
ಸರ್, ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಪೊಲೀಸ್ನವರು ಸ್ಪಂದಿಸ್ತಾ ಇಲ್ಲ. ಪೊಲೀಸ್ನವರು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಓಕೆ.
ಮೊನ್ನೆ DYSP ಅವರು ಎಲ್ಲ ಬಂದು ನ್ಯಾಯ ಪಂಚಾಯತಿ ಮಾಡಿದ್ರು. ಅವ್ರಿಗೆ ಒಂದ್ 4 ಕುಂಟೆ ಕೊಡಿ ಅಂತಾರೆ. ನಾವಿಲ್ಲ ಸರ್, ನಾವ್ ಯಾಕೆ ಕೊಡ್ಬೇಕು, ನಮ್ಗೆ ಇಷ್ಟೆಲ್ಲ ಇದಾಗಿದೆ, ನಾವು ಖರೀದಿ ಮಾಡಿದ್ವಿ, ದುಡ್ಡು ಕೊಟ್ಟು ತಗೊಂಡಿದೀವಿ, ಯಾಕೆ ಸರ್ ಅಂತಂದ್ರೆ, ಇಲ್ಲ ಏನೋ ಆಯ್ತು ಇದು ನ್ಯಾಯ ಮಾಡ್ಕೊಂಡು ಹೋಗ್ರಿ ಅಂತ, ಏನೋ ಸರ್ಕೊಂಡು ಹೋಗ್ರಿ ಅಂತಂದ್ರು. ಆಯ್ತು ಸರ್, ಒಂದ್ 3 ಕುಂಟೆ ಬಿಟ್ಬಿಡ್ತೀವಿ, ನಮ್ದೆಲ್ಲ ಒಂದು 4 ಕಡೆ ಇದೆ, ನಮ್ದು 4 ಪೀಸ್, ಒಂದು ಕಡೆ ಬಿಡ್ರಿ ಅಂದ್ರೆ ಅದಕ್ಕೆ ಅವ್ರು ರೆಡಿ ಇಲ್ಲ.
ಸೊ ಇದು ನಿಮ್ಮ ತಕರಾರು. ಈಗ ಸರ್ವೆ ಅವರು ಬಂದಿರೋದೇನಕ್ಕೆ?
ಸರ್ವೇರ್ ಬಂದಿರೋದು ಹದ್ಬಸ್ತ್ ಮಾಡೋದು.